ಹಾಯ್, ನಮಸ್ತೆ, ಹೇಗಿದ್ದೀರಾ? Coriander ರೈಸ್ ಮಾಡೋಕ್ಕೆ ಎಷ್ಟು ಸಿಂಪಲೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲೆಲಿ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ನಾಲ್ಕು ಹಸಿರು ಮೆಣಸಿನಕಾಯಿ ಮತ್ತು ಒಂದು ಇಂಚು ಶುಂಠಿ ಕಟ್ ಮಾಡಿ ಹಾಕ್ಕೊಂಡು ಹುರ್ಕೋಬೇಕು. ಒಂದು ಸೆ ಒಂದು ಹತ್ತು ಸೆಕೆಂಡ್ ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದು ನಾಟಿ ಕೊತ್ತಂಬರಿ ಸೊಪ್ಪು. ಇದು ಅರ್ಧ ಕಟ್ಟು ಬಿಡಿಸ್ಕೊಂಡು ತೊಳ್ಕೊಂಡು ನೀರನ್ನೆಲ್ಲ ಒಣಗಿಸ್ಕೋಬೇಕು. ಆವಾಗ ಇದು ಚೆನ್ನಾಗಿ ಹುರಿಯುತ್ತೆ. ನೀರಿನ ಅಂಶ ಇದ್ದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಚಟ್ನಿ ಥರ ಆಗಿಬಿಡುತ್ತೆ, ಆವಾಗ ಅಷ್ಟು ಚೆನ್ನಾಗಿರಲ್ಲ. ಇದು ನೀರಿನ ಅಂಶನೆಲ್ಲ ತಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಮಾಡೋಕ್ಕೆ ತುಂಬ ಹೊತ್ತು ಏನು ಬೇಕಾಗಲ್ಲ, ಕೊತ್ತಂಬರಿ ಸೊಪ್ಪು ಹುರ್ಕೊಂಡ್ರೆ ಮುಗೀತು. ಇವಾಗ ಇದು ಹುರಿದಾಗಿದೆ, ಗ್ಯಾಸ್ ಆಫ್ ಮಾಡಿ ತಣ್ಣಗಾದ್ಮೇಲೆ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇದು ರುಬ್ಕೋಕ್ಕೆ ಮುಂಚೆ ಒಂದು ಅರ್ಧ ಟೀ ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಬಣ್ಣ ಬದಲಾಗಬಾರ್ದು ಕೊತ್ತಂಬರಿ ಸೊಪ್ಪದು ಅಂತ ಒಂದು ಕಾಲು ಟೀ ಚಮಚದಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಇವಾಗ ಇದಕ್ಕೊಂದು ಸಿಂಪಲಾಗಿರೋ ಒಂದು ಒಗ್ಗರಣೆಗೆ ಹಾಕ್ಕೋಬೇಕು. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಒಂದೆರಡು ಟೀ ಚಮಚ ಸಾಸಿವೆ ಹಾಕ್ಕೊಂಡು ಅದು ಸಿಡಿದ ಮೇಲೆ ನಿಮಗೆ ಮನಸ್ಸಿಗೆ ಎಷ್ಟು ಇಷ್ಟ ಬರುತ್ತೋ ಅಷ್ಟು ಗೋಡಂಬಿ ಹಾಕ್ಕೋಬೋದು, ಅಷ್ಟು ಇಷ್ಟು ಅನ್ನೋದೇನಿಲ್ಲ. ಹಾಕ್ಕೊಂಡು ಕೆಂಪಗೆ ಹುರ್ಕೊಂಡು ಕರಿಬೇವು ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಟ್ಟು ಬೇಕಾದರೆ ಅದೇ ಬಿಸಿಲಿ ಎಣ್ಣೆ ಬಿಸಿ ಇರುತ್ತಲ್ಲ, ಆ ಬಿಸಿಗೆ ನಾವು ರುಬ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು, ಹಸಿರು ಮೆಣಸಿನ್ಕಾಯಿ, ಶುಂಠಿ ಈ ಮೂರನ್ನು ಹಾಕ್ಕೊಂಡು ರುಬ್ಬಿರ್ತೀವಲ್ಲ, ಇದನ್ನು ಹಾಕ್ಕೊಂಡು ಆ ಬಿಸಿಲೇ ಒಂದು ಹತ್ತು ಸೆಕೆಂಡು ಕೈ ಆಡಿಸಿ ಆದರೆ ಮುಗೀತು. ಇದಕ್ಕೆ ನಾವು ಅನ್ನನ ಆರಿಸಿ ಇಟ್ಕೊಂಡಿರಬೇಕು. ಬಿಡಿ ಬಿಡಿ ಆಗಿದ್ದರೆ ಚೆನ್ನಾಗಿರುತ್ತೆ. ರಾತ್ರಿ ಮಿಕ್ಕಿರೋ ಅನ್ನದಲ್ಲಿ ಮಾಡಿದ್ರೆ ಇನ್ನೂ ರುಚಿ ಇರುತ್ತೆ. ನೋಡಿ, ಇದು ಅನ್ನ ಆರಿದೆ. ಯಾರು ಅನ್ನನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ Coriander ರೈಸ್ ರೆಡಿ ಆಗುತ್ತೆ. ನೋಡಿ, ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು, ಥಟ್ ಅಂತ ಮಾಡ್ಕೋಬೋದು. ಬೆಳಿಗ್ಗೆ ತಿಂಡಿಗೆ ಏನಪ್ಪ ಮಾಡೋದು, ಇನ್ನೂ ಏನು ಮಾಡಿಲ್ಲ, ರೆಡಿ ಮಾಡ್ಕೊಂಡಿಲ್ಲ, ಟೈಮ್ ಬೇರೆ ಇಲ್ಲ ಅಂತ ಅಂದಾಗ ಇದನ್ನು ಮಾಡ್ಕೋಬೋದು. ಮಧ್ಯಾಹ್ನ ಲಂಚ್ಗೂ ಆಗುತ್ತೆ ಮತ್ತು ಬಾಕ್ಸ್ಗೂ ಹಾಕೋಕ್ಕೂ ಆಗುತ್ತೆ. ಇದು ಅಳತೆ ಇಬ್ರಿಗಾಗಷ್ಟಾಗಿದೆ. ಇನ್ನೂ ಹೆಚ್ಚಿಗೆ ಬೇಕು ಅಂದರೆ ಇದನ್ನು ಡಬಲ್ ಮಾಡ್ಕೋಬೋದು. ನೋಡೋಕ್ಕೆ ಎಷ್ಟು ಸಿಂಪಲಾಗಿರುತ್ತೋ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ಇದನ್ನ ಎಲ್ಲರೂ ಇಷ್ಟಪಡ್ತಾರೆ. ನೀವು ಒಂದ್ಸಲ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಈ ಡಿಶ್ನ ಪಾರ್ಟಿಗಳಲ್ಲಿ ಒಂದು ಮೈನ್ ಡಿಶ್ ಆಗು ಮಾಡ್ಕೋಬೋದು, ಚೆನ್ನಾಗಿರುತ್ತೆ.